ಕೃಷ್ಣಗೆ ಇನ್ನೂ ಕೊಡೋಕ್ ಬಾಕಿ ಇದೆಯಾ, ಹುಡುಕಬೇಕು ಅಂತ ಕಂದಾಯ ಸಚಿವ ಕಾಗೋಡು ತಿಮ್ಮಪ್ಪ ವ್ಯಂಗ್ಯವಾಡಿದ್ದಾರೆ. ರಾಜಕಾರಣ ಬಿಸಿನೆಸ್ ಅಲ್ಲ ಅನ್ನೋದನ್ನ ಅರಿಯಬೇಕು. ಮನೆಯಲ್ಲಿ ಕೂತು ನನ್ನನ್ನ ಪರಿಗಣಿಸಿದ್ರು ಅಥವಾ ಪರಿಗಣಿಸಬೇಕು ಅಂತ ಅಂದ್ರೆ, ಅಥವಾ ನನ್ನನ್ನ ಮನೆಯಲ್ಲಿ ಕುಳಿತಂತ ನನ್ನನ್ನ ಕಡೆಗಣಿಸಿದ್ರು ಅಂದ್ರೆ ಹೇಗೆ ಅಂತ ಅವರು ಪ್ರಶ್ನಿಸಿದ್ದಾರೆ.
ಇನ್ನೂ ಇನ್ನೂ ಯಾವುದಾದ್ರೂ ಕೊಡೋದು ಬಾಕಿ ಉಂಟಾ ಕಾಂಗ್ರೆಸ್ಸಲ್ಲಿ?
ಅದನ್ನು ನಾನು ಹುಡುಕ್ಬೇಕಾಗಿದೆ. ಇನ್ನೂ ಏನಾದ್ರು ಬಾಕಿ ಕೊಡೋದೈತೆ ಅನ್ನೋದನ್ನು ಹುಡುಕ್ಬೇಕಾಗಿದೆ. ಇದು ರಾಜಕೀಯ ಬಿಸಿನೆಸ್ ಅಲ್ಲ. ಒಂದು ಪಕ್ಷದ ಸಿದ್ಧಾಂತ ಕಾರ್ಯಕ್ರಮ ನಂಬಿ ಒಂದು ಪಕ್ಷದಲ್ಲಿ ಇರಬೇಕು. ಅಧಿಕಾರ ಬರ್ತವೆ, ಅಧಿಕಾರ ಬರೋದಿಲ್ಲ. ಅದು ಮತ್ತು ಬಹುಶಃ ನಮ್ಮ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಅವರಿಗೆ ನೀಡಿದಂಥ ಅವಕಾಶಗಳು ಬೇರೆ ಯಾವ ರಾಜಕಾರಣಿಗೂ ಸಿಕ್ಕಿಲ್ಲ.
ಅವಕಾಶ.
ಆದ್ದರಿಂದ ಹಾಗೆ ಅಷ್ಟು ಸುಲಭವಾಗಿ ಕಾಂಗ್ರೆಸ್ಸನ್ನು
ಅಲ್ಲ ಸರ್, ಹಿಂದಷ್ಟೆಲ್ಲ ಕೊಟ್ಟಿವಿ ಅಂತ ಹೇಳಿ ಇವತ್ತ ಅವ್ರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ.
ಕಡೆ ಯಾರು ಯಾಕೆ ಕಡೆಗಣಿಸರಿ? ಏನು ಇದೆ ಇದೆ ಮನೆ ಹೋಗಿ ಕುತ್ಕೊಬಿಡೋದ? ಹೊರಗೆ ಬರಬೇಕು, ತಿರುಗಬೇಕು, ಪಾರ್ಟಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಎದ್ದಿದ್ರೆ ತಾನೇ ತಾನೇ ತಿರ್ತದೆ. ಏನು ಇದ
ಸೊ ಅವರೇ ಡಲ್ ಆಗಿದ್ರಂತೀರಾ?
ಮತ್ತೇನು ದೌಲ ಅಂತ ಮತ್ತೇನು ಇದ?